ನಮ್ಮ ಕಿವಿಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ನಿವಾರಿಸುವ ಯೋಗ ಮುದ್ರೆ ಯಾವುದು ಅಂತಂದ್ರೆ ಶೂನ್ಯ ಮುದ್ರೆ. ಶೂನ್ಯವು ಆಕಾಶ ಅಂಶವನ್ನು ಸೂಚಿಸುತ್ತದೆ. ಈ ಮುದ್ರೆ ನಿರಂತರ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಆಕಾಶ ತತ್ವ ಅದು ಕಡಿಮೆ ಮಾಡಬಹುದು. ಶೂನ್ಯ ಮುದ್ರೆಯನ್ನು ನಿರಂತರ ಪ್ರಾಕ್ಟೀಸ್ ಮಾಡೋದ್ರಿಂದ ಕಾಸ್ಮಿಕ್ ಸೌಂಡ್ ಅಂದ್ರೆ ಅನಾಹತನಾದ ಅಥವಾ ಸೌಂಡ್ ಆಫ್ ಸೈಲೆನ್ಸ್ ಅಂತ ಹೇಳ್ತೀವಿ. ಈ ನಾದ ಕೇಳಲು ಸಾಧ್ಯವಾಗುತ್ತದೆ. ಈ ಅನಾಹತ ಶಬ್ದಗಳು ಸಾಮಾನ್ಯ ಶಬ್ದಗಳಲ್ಲ. ಬಹಳ ಸಮಯದಿಂದ ಧ್ಯಾನದಲ್ಲಿ ತಲ್ಲೀನರಾದ ಯೋಗಿಗಳು ಮಾತ್ರ ಇದನ್ನು ಕೇಳಬಹುದು. ಆದ್ರಿಂದಲೇ ಶೂನ್ಯ ಮುದ್ರೆಯನ್ನು ಹೆವೆನ್ ಮುದ್ರಾ ಅಥವಾ ಮುದ್ರಾ ಆಫ್ ಎಂಪ್ಟಿನೆಸ್ ಅಂತ ಹೇಳ್ತಾರೆ. ಇನ್ನು ಈ ಮುದ್ರೆ ಹೇಗೆ ಮಾಡಬೇಕು ಮತ್ತು ಈ ಮುದ್ರೆಯನ್ನು ಚಿಕಿತ್ಸಾ ಮುದ್ರಾ ರೂಪದಲ್ಲಿ ಬಳಸಿದಲ್ಲಿ ಆಗ್ತಕ್ಕಂಥ ಲಾಭಗಳೇನು ಅಂತ ನೋಡೋಣ. ತಕ್ಷಣ ಪರಿಣಾಮ ಬೀರುವ ಮುದ್ರೆಗಳಲ್ಲಿ ಶೂನ್ಯ ಮುದ್ರೆ ಕೂಡ ಒಂದು. ಈ ಮುದ್ರೆಯು ಕಿವಿಗೆ ಸಂಬಂಧಪಟ್ಟ ಎಲ್ಲಾ ತೊಂದರೆಗಳನ್ನು ನಿವಾರಿಸುತ್ತದೆ. ಅದು ಹೇಗೆ? ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳಿನ ತುದಿಯನ್ನು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿ ಹೆಬ್ಬೆರಳನ್ನು ಮಧ್ಯದ ಬೆರಳಿನ ಬೆನ್ನಿನ ಮೇಲೆ ಇರಿಸಬೇಕು. ಇತರ ಬೆರಳುಗಳನ್ನು ನೇರವಾಗಿಡಬೇಕು. ಇದೇನಾಗುತ್ತೆ? ಶೂನ್ಯ ಮುದ್ರೆ ಆಗುತ್ತದೆ. ಹೀಗೆ ಮಾಡಿದಾಗ ನಮ್ಮ ದೇಹದಲ್ಲಿ ಆಕಾಶ ತತ್ವ ಕಡಿಮೆ ಆಗುತ್ತದೆ. ನಾನು ಆಲ್ರೆಡಿ ಯೋಗ ಮುದ್ರೆಗಳಲ್ಲಿ ಅಡಗಿದ ವೈಜ್ಞಾನಿಕ ತತ್ವ ಈ ವಿಡಿಯೋದಲ್ಲಿ ಇಂದ್ರಿಯಗಳು, ಬೆರಳುಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ತತ್ವಗಳ ಬಗ್ಗೆ ಹೇಳಿದ್ದೇನೆ. ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳು ನಮ್ಮ ಜ್ಞಾನೇಂದ್ರಿಯಾದ ಕಿವಿಗೆ ಸಂಬಂಧಿಸಿದೆ. ಯಾವಾಗ ನಮ್ಮ ದೇಹದಲ್ಲಿ ಆಕಾಶ ತತ್ವ ಹೆಚ್ಚುತ್ತದೆ, ನಮಗೆ ಕಿವಿಯ ತೊಂದರೆಗಳು ಉಂಟಾಗುತ್ತವೆ. ಆದ್ರಿಂದಲೇ ನಾವು ಆಕಾಶ ತತ್ವವನ್ನು ಕಡಿಮೆ ಮಾಡ್ಕೊಳ್ಬೇಕು. ಕಿವಿಗೆ ಸಂಬಂಧಿಸಿದ ಎಲ್ಲಾ ತೊಂದರೆಗಳು ಅಂದ್ರೆ ಕಿವಿ ನೋವಾಗಿರ್ಬೋದು, ಕಿವುಡುತನ, ಕಿವಿ ಸೋರುವುದು, ಕಿವಿಯ ಶಸ್ತ್ರಚಿಕಿತ್ಸೆ ಕೂಡ ಈ ಮುದ್ರೆ ಮಾಡೋದ್ರಿಂದ ನಾವು ತಡೆಗಟ್ಟಬಹುದು. ಸಾಮಾನ್ಯವಾಗಿ ಈ ಮುದ್ರೆ ಐದರಿಂದ ಹತ್ತು ನಿಮಿಷ ಮಾಡಬಹುದು. ಆದ್ರೆ ತುಂಬಾ ತೊಂದರೆ ಇರುವವರು ಐವತ್ತು ನಿಮಿಷ ಶೂನ್ಯ ಮುದ್ರೆ ಮಾಡಿ ನಂತರ ಹದಿನೈದು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಟಿನಿಟಸ್ ಅಂದ್ರೆ ಕಿವಿಯಲ್ಲಿ ಯಾವಾಗ್ಲೂ ಒಂಥರ ಶಬ್ದ ಕೇಳಿಸುವ ರೋಗ. ಈ ಸಮಸ್ಯೆಗೆ ಶೂನ್ಯ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ವರ್ಟಿಗೋ ಅಂದ್ರೆ ತಲೆ ಸುತ್ತುವಿಕೆ, ಈ ಸಮಸ್ಯೆಗೆ ಕೂಡ ಶೂನ್ಯ ಮುದ್ರೆ ರಾಮಬಾಣ. ದೇಹದ ಯಾವುದೇ ಭಾಗದಲ್ಲಿ ಜೋಮು ಹಿಡಿದಾಗ ಕಂಪಿಸುವ ತೊಂದರೆ ಇದ್ರೆ ಈ ಮುದ್ರೆ ಮಾಡೋದ್ರಿಂದ ಈ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಕೆಲವೊಮ್ಮೆ ಚಿಕ್ಕ ಮಕ್ಕಳು ಮಾತಾಡಲಾರರು, ಕಿವಿ ಸರಿಯಾಗಿ ಕೇಳಿಸದಿದ್ದುದೇ ಮಾತು ಬರದೇ ಇರಲು ಕಾರಣ. ಶೂನ್ಯ ಮುದ್ರೆಯಿಂದ ಕಿವಿ ಸರಿಯಾಗಿ ಕೇಳಿಸಲಾರಂಭಿಸಿ ಮಕ್ಕಳು ಭಾಷೆ ಕೇಳಿಸಿ ಮಾತನಾಡಲಾರಂಭಿಸುತ್ತಾರೆ. ಆದ್ರೆ ಜನ್ಮತಃ ಕಿವುಡರಿಗೆ ಈ ಮುದ್ರೆಯಿಂದ ಉಪಯೋಗವಿಲ್ಲ. ಎಲ್ಲಾ ಗಂಟಲು ರೋಗ, ಥೈರಾಯ್ಡ್ ತೊಂದರೆ ಮತ್ತು ಸ್ವರದ ಸಮಸ್ಯೆಗಳನ್ನು ಕೂಡ ಶೂನ್ಯ ಮುದ್ರೆಯಿಂದ ನಿವಾರಿಸಿಕೊಳ್ಬಹುದು. ಮೂಳೆಗಳ ನೋವು, ಹಿಮ್ಮಡಿ ನೋವು ಶೂನ್ಯ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತವೆ. ಹೀಗೆ ಇದು ಚಿಕಿತ್ಸಾ ಮುದ್ರೆಯಾಗಿ ಕೆಲಸ ಮಾಡುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.